Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನ ಒಂದು tentative calendar of examination 2025 and 26ನ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದೊಂದು ಕೆಲವೊಂದು ಉದ್ಯೋಗಗಳ ಒಂದು SSCಯಲ್ಲಿ ಬಿಡುಗಡೆ ಆಗುವಂಥ ಉದ್ಯೋಗಗಳನ್ನ ಬಿಡುಗಡೆ ಮಾಡಿರುವಂಥದ್ದು. ಇಲ್ಲಿ ಏನಪ್ಪ ಅಂತಂದರೆ, ಈಗಾಗಲೇ ಏಪ್ರಿಲಲ್ಲಿಯೇ ನೋಟಿಫಿಕೇಷನ್ ಬರಬೇಕಾಗಿತ್ತು, ಏಪ್ರಿಲು ಮತ್ತು ಮೇ ಅಲ್ಲಿ. ಅವೆರಡು ತಿಂಗಳನ್ನು ಮುಂದೂಡಿಕೆ ಮಾಡಿ ಜೂನಲ್ಲಿ ಬರೋಬ್ಬರಿ 9 ನೋಟಿಫಿಕೇಷನ್ಗಳನ್ನ ಜೂನ್ ತಿಂಗಳಿನಲ್ಲಿಯೇ SSC ಅವರು ಬಿಡುಗಡೆ ಮಾಡಲಿದ್ದಾರೆ. ಮತ್ತು ಜುಲೈಯಿಂದ ಹಿಡಿದು 24 ಜುಲೈಯಿಂದ ಕಂಟಿನ್ಯೂ ಆಗಿ ಎಲ್ಲ ಪರೀಕ್ಷೆಗಳು ಸಹ ನಡೀತವೆ. ಆ ಒಂದು ಕಾರಣಕ್ಕಾಗಿ ಇದೊಂದು ಭರ್ಜರಿ ಅವಕಾಶವಾಗಿದೆ ಸ್ನೇಹಿತರೆ. ನೀವು ಇದಕ್ಕೆ ಪ್ರಿಪೇರ್ ಆದರೆ 2025ರಲ್ಲಿ 9 ನೋಟಿಫಿಕೇಷನ್ಗಳಲ್ಲಿ ಒಂದಾದರೂ ಸಹ ನೀವು ಆರಾಮವಾಗಿ ಕ್ಲಿಯರ್ನ ಮಾಡ್ಬೋದು. ಇಲ್ಲಿ ನೋಡಿ, ಈ 3 ನೋಟಿಫಿಕೇಷನ್ಗಳು ಈಗಾಗಲೇ ಮುಗಿದೋಗಿವೆ ಸ್ನೇಹಿತರೆ. ಹಾಗಾಗಿ ಅಲ್ಲಿ ಅವರು ಅದರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಈಗ ನೆಕ್ಸ್ಟ್ ಬಂದುಬಿಟ್ಟು ಯಾವ್ಯಾವ ನೋಟಿಫಿಕೇಷನ್ ಅಂತ ನೋಡ್ಬೋದು. SSC phase 12 ಅಂತಂದರೆ ಫೇಸ್ 12ಲ್ಲಿ ನಾವು ನೋಡ್ಬೋದು 10th, PUC, next degree. Okay, ಈ ಮೂರು ಒಂದು ಕ್ವಾಲಿಫಿಕೇಷನ್ ಮೇಲೆ ಈ ಒಂದು ನೋಟಿಫಿಕೇಷನಲ್ಲಿ ಇರ್ತವೆ ಜಾಬ್ಸು. ಇದರಲ್ಲಿ ಇಂಜಿನಿಯರಿಂಗು, ಸ್ಪೆಷಲ್ ಡಿಗ್ರಿ ಮಾಡಿದವರು ಸಹ ಇದಕ್ಕೆ ಅಪ್ಲೈ ಮಾಡ್ಬೋದು. ಅದಕ್ಕೆ ಆದಂತಹ ಒಂದು ಕ್ವಾಲಿಫಿಕೇಷನ್ ವೈಸು ಜಾಬ್ಗಳು ಈ ಒಂದು SSC face 12ಲ್ಲಿ ಇರ್ತವೆ. ಇದನ್ನು ನೋಟಿಫಿಕೇಷನ್ ಬಂದ್ಬಿಟ್ಟು ಜೂನ್ 2ಕ್ಕೆ ಬರ್ತದೆ, ಜೂನ್ 23ಕ್ಕೆ ಎಂಡ್ ಆಗ್ತದೆ, ಜುಲೈ 24ರಿಂದ 4 ಆಗಸ್ಟಕ್ಕೆ ಎಕ್ಸಾಮ್. ಎಕ್ಸಾಮ್ ಡೇಟ್ನು ಸಹ ಅವರು ಆಲ್ರೆಡಿ ಬಿಡುಗಡೆ ಮಾಡಿರುವಂಥದ್ದು. Next stenographer grade C and D, ಇದು PUC ಮೇಲೆ ಇರ್ತದೆ. ಬಟ್ ನೀವು ಕಂಪ್ಯೂಟರ್ನ ಒಂದು ಸರ್ಟಿಫಿಕೇಟನ್ನು ಹೊಂದಿರಬೇಕು ಈ ಒಂದು ಸ್ಟೆನೋ ಇದರಲ್ಲಿ. ಇದು 6 ಜೂನ್ಗೆ ಬರ್ತದೆ, ಸಾರಿ 5 ಜೂನ್ಗೆ. ನೆಕ್ಸ್ಟ್ 26 ಜೂನ್ಗೆ ಎಂಡ್ ಆಗ್ತದೆ ಅಪ್ಲಿಕೇಶನ್ ಹಾಕುವಂಥದ್ದು. ನೆಕ್ಸ್ಟ್ 6 ಆಗಸ್ಟ್ ಇಂದ 11 ಆಗಸ್ಟ್ವರೆಗೆ ನಿಮ್ಮ ಒಂದು ಪರೀಕ್ಷೆಗಳು ಇರ್ತವೆ. ಕಂಬೈನ್ಡ್ ಹಿಂದಿ ಟ್ರಾನ್ಸ್ಲೇಟರ್, ಓಕೆ, ಇದು ಪೇಪರ್ 1 ಒಂದು ಪರೀಕ್ಷೆ ಬಂದ್ಬಿಟ್ಟು 12 ಆಗಸ್ಟಿಗೆ ಇರುತ್ತೆ. ಬಟ್ ನೋಟಿಫಿಕೇಷನ್ ಬಂದ್ಬಿಟ್ಟು 5/6 ಅಂದರೆ ಜೂನ್ 6ಕ್ಕೆ ಬರುತ್ತೆ, ಜೂನ್ 26ಕ್ಕೆ ಎಂಡ್ ಆಗ್ತದೆ. ನೆಕ್ಸ್ಟ್ ಬರುವಂಥದ್ದು ಬಹುದೊಡ್ಡ ನೋಟಿಫಿಕೇಷನ್ ಅಂತಲೇ ಹೇಳ್ಬೋದು, CGL combined graduate level examination 2025. ಇದರ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕುವಂಥದ್ದು 9/6/2025. ಈ ಎಲ್ಲ ನೋಟಿಫಿಕೇಷನ್ಗಳು ಈಗಾಗಲೇ ಏಪ್ರಿಲ್ ಮತ್ತು ಮೇ ಅಲ್ಲಿ ಬರಬೇಕಾಗಿತ್ತು ಸ್ನೇಹಿತರೆ. ಅವರು ಕಾರಣಾಂತರಗಳಿಂದ ಮುಂದೂಡಿ ಈ ಒಂದು ರಿವೈಸ್ಡ್ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿರುವಂಥದ್ದು. ಇಲ್ಲಿ 9/6/2025ಕ್ಕೆ ಈ ಒಂದು ನೋಟಿಫಿಕೇಶನ್ ಬರ್ತದೆ. ನೆಕ್ಸ್ಟು 7/4/2025, ಜುಲೈ 4ಕ್ಕೆ ಎಂಡ್ ಆಗ್ತದೆ. ಇದರ ಪರೀಕ್ಷೆಗಳು ಬಂದುಬಿಟ್ಟು 13 ಆಗಸ್ಟರಿಂದ 30 ಆಗಸ್ಟ್. ಇದಕ್ಕೆ ಅರ್ಹತೆಯನ್ನು ಗಳಿಸುವಂಥ ಯಾರಪ್ಪ ಅಂತಂದರೆ ಎನಿ ಡಿಗ್ರಿ, ನೀವು ಯಾವುದೇ ಒಂದು ಪದವಿಯನ್ನು ಮುಗಿಸಿದವರು ಈ ಒಂದು CGLಗೆ ಅಪ್ಲೈನ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು CPO ಅಂತೇಳಿ ಕರಿತೇವೆ ನಾವು, ಸೆಂಟ್ರಲ್ ಪೊಲೀಸ್ ಆರ್ಗನೈಸೇಷನ್. ಇದರಲ್ಲಿ Sub Inspector in Delhi Police and Central Armed Police Force Examination 2025. ಇದು ಸಹ ಒಂದು ಯಾರೆಲ್ಲ ಆರ್ಮ್ಡ್ ಫೋರ್ಸ್ಗಳಿಗೆ ಸೇರಬೇಕಂತ ಅಂದ್ಕೊಂಡಿರ್ತಾರೋ ಅದು ಒಂದು ಭರ್ಜರಿ ಅವಕಾಶ ಅಂತಲೇ ಹೇಳ್ಬೋದು. ಇದು 16 ಜೂನಕ್ಕೆ ಬರುವಂತಹ ನೋಟಿಫಿಕೇಶನ್. ಇದು ಎಂಡ್ ಆಗುವಂಥದ್ದು 7/7/2025 ನೋಟಿಫಿಕೇಶನ್. ಇದರೊಂದು ಪರೀಕ್ಷೆಯ ದಿನಾಂಕವನ್ನು ಸಹ ಅವರು ಈಗಾಗಲೇ ಬಿಡುಗಡೆ ಮಾಡಿರುವಂಥದ್ದು. 1 ಸೆಪ್ಟೆಂಬರಿಂದ 6 ಸೆಪ್ಟೆಂಬರ್ವರೆಗೆ ನಿಮ್ಮ ಒಂದು ಪರೀಕ್ಷೆಗಳು ಸಹ ಅವರು ನಿಗದಿಯನ್ನು ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಸಿ ಅಂದರೆ Combined Higher Secondary Level, CHSL ಅಂತೇಳಿ ನಾವು ಕರಿತೀವಿ. ಇದು PUC ಆಧಾರದ ಮೇಲೆ ಇರುವಂಥದ್ದು. ಇಲ್ಲೇನು CPO ಅಂತ ಅಂದಿಲ್ಲ, Delhi Police in Central Armed Police Force Examination, ಇದು ಪದವಿಯನ್ನು ಮುಗಿಸಿರ್ಬೇಕು ಸ್ನೇಹಿತರೆ. ಇದರಲ್ಲೂ ಸಹ ಅದು ನೋಟಿಫಿಕೇಶನ್ ಬಂದಾಗ ನಾವು ಡೀಟೇಲ್ ಆಗಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇದಕ್ಕೂ ಡಿಗ್ರಿ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದಕ್ಕೆ PUC ಆಧಾರದ PUC ಮೇಲೆ ನೀವು ಅಪ್ಲೈ ಮಾಡ್ಬೋದು. ಇದು 23 ಜೂನ್ಗೆ ಬರುತ್ತೆ, 18 ಜುಲೈ ಎಂಡ್ ಆಗುವಂಥದ್ದು. ನೆಕ್ಸ್ಟು 8 ಸೆಪ್ಟೆಂಬರಿಂದ 18 ಸೆಪ್ಟೆಂಬರ್ವರೆಗೆ ಎಕ್ಸಾಮ್. MTS ಇದು 26/6/2025ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ, 24/7/2025ಕ್ಕೆ ಮುಕ್ತಾಯಗೊಳ್ತದೆ. ಎಕ್ಸಾಮ್ ಬಂದ್ಬಿಟ್ಟು 20 ಸೆಪ್ಟೆಂಬರ್ 24 ಅಕ್ಟೋಬರ್ವರೆಗೆ ಇರುವಂಥದ್ದು. ಜೂನಿಯರ್ ಇಂಜಿನಿಯರಿಂಗ್ ಇದು ನೋಟಿಫಿಕೇಷನು ಜೂನಲ್ಲಿ 30ಕ್ಕೆ ಬರುತ್ತದೆ, 21 ಜುಲೈ ಮುಗೀತದೆ, ಅಕ್ಟೋಬರ್ನ ತಿಂಗಳಲ್ಲಿ ಪರೀಕ್ಷೆ. Constable Driver Male in Delhi Police Examination ಇದು ಸಹ ಜೂನ್ ಜುಲೈಯಲ್ಲಿ, ಜುಲೈ ಸೆಪ್ಟೆಂಬರಲ್ಲಿ ನೋಟಿಫಿಕೇಶನ್ ಆಗ್ತದೆ, ನವೆಂಬರ್ ಡಿಸೆಂಬರಲ್ಲಿ ಪರೀಕ್ಷೆಗಳು. ಇನ್ನು ಉಳಿದಂಥವು ಅಷ್ಟೊಂದು ಅವರು ಕ್ಲಾರಿಟಿಯಾಗಿ ಕೊಟ್ಟಿಲ್ಲ. Okay, Head Constable Ministerial in Delhi Police Examination ಇದು ಜುಲೈ ಸೆಪ್ಟೆಂಬರಲ್ಲಿ ಬರುತ್ತದೆ ಅಂತ ನೀಡಿರುವಂಥದ್ದು ಮತ್ತು ನವೆಂಬರ್ ಡಿಸೆಂಬರಲ್ಲಿ ಎಕ್ಸಾಮಿನೇಷನ್. ಅದೇ ರೀತಿಯಾಗಿ Head Constable Assistant Wireless Operator, Teleprinter Operator Delhi Police Examination ಇದು ಸಹ ಜುಲೈ ಸೆಪ್ಟೆಂಬರ್ನಲ್ಲೇ ನೋಟಿಫಿಕೇಷನು ಮತ್ತು ನವೆಂಬರ್ ಡಿಸೆಂಬರಲ್ಲಿ examination. Constable Male and Female Executive in Delhi Police ಅಂತೇಳಿ ಇದು ಜುಲೈ ಸೆಪ್ಟೆಂಬರ್ 2025ರಲ್ಲಿ ನೋಟಿಫಿಕೇಶನ್ ಬರ್ತದೆ.
Grade C Stenographer Limited Department Competitive Examination, ಇದು ಬಂದ್ಬಿಟ್ಟು ಜುಲೈ ಸೆಪ್ಟೆಂಬರ್. ಇವೆಲ್ಲ ಒಂದು ಮತ್ತೆ ಸುಮಾರು ನಾಲ್ಕೈದರ ನೋಟಿಫಿಕೇಷನ್ಗಳು ಜುಲೈ ಟು ಸೆಪ್ಟೆಂಬರ್ ಒಳಗಡೆ ಬರ್ತವೆ. ಇಲ್ಲಿ ಇರುವಂಥ ಅತಿ ದೊಡ್ಡ ನೋಟಿಫಿಕೇಷನ್ ಅಂದರೆ ಅದು Constable GD examination. Okay, Constable GD in Central Armed Police Force, CAPF, NIA, SSF and Rifleman in Assam Rifles examination 2025-26. Okay, October 25ಕ್ಕೆ notification, November 25ರವರೆಗೆ notification. ಬರೋಬ್ಬರಿ ಒಂದು ತಿಂಗಳು ಅವಕಾಶ ಕೊಟ್ಟಿರ್ತಾರೆ. ಅಕ್ಟೋಬರ್ 25ರಿಂದ ನವೆಂಬರ್ 25, ಜನವರಿ ಫೆಬ್ರವರಿ ಪರೀಕ್ಷೆ. ಈ ಹಿಂದೆ ಬಿಟ್ಟಿರುವಂತಹ ಒಂದು ಕ್ಯಾಲೆಂಡರಲ್ಲಿ ಮಾರ್ಚ್ ಏಪ್ರಿಲಲ್ಲಿ ಎಕ್ಸಾಮ್ ಅಂತಿತ್ತು. ಬಟ್ ಇದಕ್ಕೆ ಎಕ್ಸಾಮನ್ನು ಬೇಗ ಮಾಡ್ತಾ ಇದ್ದಾರೆ ಈ ಒಂದು GD. ಮತ್ತೆ ಸರಿಸುಮಾರು 40ರಿಂದ 50ಕ್ಕೆ, ಅಂದರೆ 50,000 ವೇಕೆನ್ಸಿಗಳು ಮತ್ತೆ ಬರ್ತವೆ ಸ್ನೇಹಿತರೆ. ಇದರಲ್ಲಿ ಭರ್ಜರಿ ಅವಕಾಶ ಮತ್ತೆ ಸಿಗ್ತದೆ ಎಲ್ಲರಿಗೂ. ನೋಡ್ಬೋದು ನಾವು, ಅಕ್ಟೋಬರ್ 25ರಿಂದ ನವೆಂಬರ್ 25ರವರೆಗೆ ನೋಟಿಫಿಕೇಶನ್ ಇರ್ತದೆ. ಜೂನ್, ಜನವರಿ, ಫೆಬ್ರವರಿಯಲ್ಲಿ ಪರೀಕ್ಷೆಗಳು. ನೆಕ್ಸ್ಟು ನೋಡ್ಬೋದು ಇಲ್ಲಿ JSA ಮತ್ತು LDC, ಇದು ಜನವರಿ 26ಕ್ಕೆ ಎಕ್ಸಾಮು ಮತ್ತು ಸಾರಿ ನೋಟಿಫಿಕೇಷನ್ ಬರ್ತದೆ. ಜನವರಿ ಫೆಬ್ರವರಿವರೆಗೂ ಇರುತ್ತದೆ. ಅದು ಇನ್ನೂ ಕ್ಲಾರಿಟಿ ಆಗಿ ಕೊಟ್ಟಿಲ್ಲ ಅವರು. ಓಕೆ, ಇಲ್ಲಿ ಅಕ್ಟೋಬರ್ 25 ಅಂತಲ್ಲ ಸ್ನೇಹಿತರೆ. ಓಕೆ, 2025 ಅಕ್ಟೋಬರ್ ತಿಂಗಳಲ್ಲಿ ಯಾವಾಗಾದರೂ ನೋಟಿಫಿಕೇಷನ್ ಬರ್ಬೋದು, ಅದೊಂದು ಅಪ್ಡೇಟ್ ಮಾಡಿಕೊಳ್ಳ್ರಿ. SSC UDC ಇದು ಮತ್ತು ASO ಎಲ್ಲ ಪರೀಕ್ಷೆಗಳು ಜನವರಿಯಲ್ಲಿ ನೋಟಿಫಿಕೇಷನ್ ಬರ್ತವೆ. ಜನವರಿ ಫೆಬ್ರವರಿಯಲ್ಲಿ ಪರೀಕ್ಷೆಗಳು ಮಾರ್ಚ್ ತಿಂಗಳಲ್ಲಿ ನಡೆಯುವಂಥದ್ದು. ಇದು ಒಂದು SSC ಬಿಟ್ಟಿರುವಂಥ ಒಂದು ಕ್ಯಾಲೆಂಡರ್. ಓಕೆ, ಇದರಲ್ಲಿ ಸರಿಸುಮಾರು ಒಂದು 10 9ರಿಂದ 9 ನೋಟಿಫಿಕೇಷನ್ಗಳು ಜೂನಲ್ಲಿಯೇ ಬರ್ತವೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಭರ್ಜರಿ ಒಂದು ಉದ್ಯೋಗ ಅವಕಾಶಗಳಿವೆ, ಎಲ್ಲರೂ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.